ಬಾಗಲಕೋಟೆಯ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಹದಿಮೂರನೇ ಘಟಿಕೋತ್ಸವ ಸಮಾರಂಭ ಜರುಗಿತು. ಸಮಾರಂಭದಲ್ಲಿ ಇಪ್ಪತ್ತೊಂದು ಜನ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ ಪ್ರದಾನ ಮಾಡಲಾಯಿತು. ಇದರಲ್ಲಿ ಹದಿನಾರು ಚಿನ್ನದ ಪದಕ ಪಡೆದ ಅಮೂಲ್ಯ ಎಂಬ ವಿದ್ಯಾರ್ಥಿನಿ ಚಿನ್ನದ ಹುಡುಗಿ ಆಗಿ ಗಮನ ಸೆಳೆದರು. ಬಾಗಲಕೋಟೆಯ ನವನಗರದಲ್ಲಿರುವಂಥ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಹದಿಮೂರನೇ ಘಟಿಕೋತ್ಸವ ಸಮಾರಂಭ ಜರುಗಿತು. ಸಮಾರಂಭದಲ್ಲಿ ತೋಟಗಾರಿಕೆ ಸಚಿವರಾಗಿರುವಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಚಾಲನೆ ನೀಡಿ ಪದವಿ ಹಾಗೂ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ನೆರವೇರಿಸಿದರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಕೇಂದ್ರ ಸರ್ಕಾರದ ವೈಜ್ಞಾನಿಕ ಮತ್ತು ಕೈಗಾರಿಕಾ ಅನುಸಂಧಾನ ಪರಿಷತ್ತದ ಮಹಾನಿರ್ದೇಶಕರಾಗಿರುವಂಥ ಶ್ರೀಮತಿ ಎನ್ ಕಲೈ ಸೆಲ್ವಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಭಾರತದ ಆರ್ಥಿಕತೆಯ ತೀವ್ರ ಬೆಳವಣಿಗೆಗೆ ತೋಟಗಾರಿಕೆಯು ಸಂಭಾವ್ಯ ಕೃಷಿ ಉದ್ಯಮವಾಗಿ ಹೊರಹೊಮ್ಮಿದೆ. ಹೆಚ್ಚಿನ ಸಂಖ್ಯೆಯ ಕೃಷಿ ಕೈಗಾರಿಕೆಗಳನ್ನು ಉಳಿಸಿಕೊಳ್ಳಲು ಸಾಕಷ್ಟು ಅವಕಾಶಗಳನ್ನು ಒದಗಿಸುತ್ತಿದೆ ಎಂದರು.
Should come and offer to the country that, my beloved leaders of this great country, we the youngsters are fully, fully geared up and we will offer our best and we will come up with all possible innovative solutions in the coming days, by means of which we will take that entire responsibility of making this country to feel proud, not only in the national arena but also in the global arena. This
ಘಟಿಕೋತ್ಸವದಲ್ಲಿ ಒಟ್ಟು ಇಪ್ಪತ್ತೊಂದು ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ ಪ್ರದಾನ ಮಾಡಲಾಯಿತು. ಇದರಲ್ಲಿ ಅಮೂಲ್ಯ ಎಸ್ ಪಾಟೀಲ್ ಎಂಬ ವಿದ್ಯಾರ್ಥಿನಿ ಒಟ್ಟು ಹದಿನಾರು ಚಿನ್ನದ ಪದಕ ಪಡೆದು ಚಿನ್ನದ ಹುಡುಗಿ ಆಗಿ ಹೊರಹೊಮ್ಮಿದ್ದಾಳೆ. ಸತತ ಪರಿಶ್ರಮದಿಂದ ಈ ಸಾಧನೆ ಮಾಡಿದ್ದು, ತಂದೆಯೂ ಸಹ ವಿಶ್ವವಿದ್ಯಾಲಯದಲ್ಲಿ ಡೀನ್ ಆಗಿ, ತಾಯಿಯೂ ಸಹ ಪ್ರಾಧ್ಯಾಪಕರಾಗಿ ಕೆಲಸ ಮಾಡುತ್ತಿದ್ದಾರೆ. ಅವರ ಪ್ರೋತ್ಸಾಹ ಹಾಗೂ ಸಹಕಾರದಿಂದ ಸಾಧನೆ ಮಾಡಿದ್ದೇನೆ ಎಂದು ವಿದ್ಯಾರ್ಥಿನಿ ತಿಳಿಸಿದ್ದಾರೆ. ಇನ್ನೋರ್ವ ವಿದ್ಯಾರ್ಥಿನಿ ಸ್ಮಿತಾ ಬಡತನದಿಂದಲೂ ಬಂದರೂ ಕಠಿಣ ಪರಿಶ್ರಮದಿಂದಾಗಿ ಅಭ್ಯಾಸ ಮಾಡಿ ಐದು ಚಿನ್ನದ ಪದಕ ಪಡೆದುಕೊಂಡಿದ್ದು ಸಂತಸ ಹಂಚಿಕೊಂಡಿದ್ದಾರೆ. ಪಾಲಕರು ಸಹ ಮಕ್ಕಳ ಸಾಧನೆಗೆ ಹರ್ಷ ವ್ಯಕ್ತಪಡಿಸಿದ್ದು ಹೀಗೆ.
ಗೋಲ್ಡ್ ಮೆಡಲ್ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಕಾಲೇಜ್ ಆಫ್ ಹಾರ್ಟಿಕಲ್ಚರ್ ಬೀದರ್ನಲ್ಲಿ ನಾನು ಯು ಜಿ ಮುಗಿಸಿದ್ದು. ಇವತ್ತು ತುಂಬಾ ಖುಷಿ ಆಗ್ತಿದೆ. It's like a dream come true moment ಅಂತ ಹೇಳ್ತೀನಿ. ಇದ್ರ ಹಿಂದೆ ನನ್ನ ಪೇರೆಂಟ್ಸ್ ಆಗಲಿ, ನನ್ನ ಫ್ರೆಂಡ್ಸ್ ಆಗಲಿ, ನನ್ನ ರಿಲೇಟಿವ್ಸ್ ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿದ್ರು. ಈವನ್ my college ಆಗಲಿ, ಯೂನಿವರ್ಸಿಟಿ ಟೀಚರ್ಸ್ ಯಾವತ್ತೂ ಸಪೋರ್ಟಿವ್ ಅಂಡ್ ಎನ್ಕರೇಜಿಂಗ್ ಇದ್ರು. ಇದ್ರಷ್ಟೇ ಎಲ್ಲ ಯೂತ್ ಫೆಸ್ಟ್ ಪಾರ್ಟಿಸಿಪೇಷನ್ ಆಗಲಿ, ಬೇರೆ ಎಕ್ಸ್ಟ್ರಾ ಕಲಿ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲೂ ಆಕ್ಟಿವ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. So it's been a great moment ಅಂತ ಹೇಳಕ್ತಿದ್ದೆ. ಲೈಕ್ ಎಕ್ಸಾಮ್ಸ್ ಆಗಲಿ, ಇದು ಬಂದಾಗ ನನಗೆ ಒಂದೇ ಅನ್ಸುತ್ತೆ ಅಂದ್ರೆ, ಕನ್ಸಿಸ್ಟೆಂಟ್ ಆಗಿ ಹಾರ್ಡ್ ವರ್ಕ್ ಮಾಡಿದ್ರೆ ಅದು ನಮ್ಗೆ ಈಸಿ ಆಗುತ್ತೆ, ಯಾವುದೇ ಎಕ್ಸಾಮ್ಸ್ ಆಗಲಿ, ಏನೇ ಆಗಲಿ. ಸೊ ಚಿಕ್ಕ ವಯಸ್ಸಿಂದ ಟಾಪರ್ ಆಗಿದ್ದು ಒಂದು ಫ್ರಮ್
ಪ್ರೈಮರಿ, ಹೈಸ್ಕೂಲ್, ಕಾಲೇಜಿಂದ ಟಾಪರ್.
ಹಾ, ನಾನು ಆಲ್ವೇಸ್ ಲೈಕ್ ಅಂದ್ರೆ ಹೇಳಕ್ಕಂದ್ರೆ ನೈಂಟಿ ಫೈವ್ ಪರ್ಸೆಂಟ್ ಪ್ಲಸ್ ಇದ್ದಿದ್ದು ಹುಡುಗಿನೇ ನಾನು. ಸೊ ನಮ್ಮ ಅಕ್ಕ ಅಂತಿದ್, ನಮ್ಮ ತಂದೆ ಆಗ್ಲಿ ತಾಯಿ ಆಗ್ಲಿ ಯಾವತ್ತೂ ತುಂಬಾ ಸ್ಯಾಕ್ರಿಫೈಸಸ್ ಮಾಡಿದ್ದಾರೆ ನಮ್ಮ ಸಲುವಾಗಿ. ಇಬ್ರದ್ದು ಲೈಕ್ ಗವರ್ಮೆಂಟ್ ಜಾಬ್ಸ್ ಇತ್ತು. ಸಾಕಷ್ಟು ಟ್ರಾನ್ಸ್ಫರ್ಸ್ ಆದ್ರೂ ನಮ್ದು ಎಜುಕೇಶನ್ ಸಲುವಾಗಿ ದೂರ ದೂರ ಇರೋದಾಗ್ಲಿ, ನಮ್ ಜೊತೆನೆ ಯಾವತ್ತು ಹಾಸ್ಟೆಲ್ಗಾಗ್ಲಿ ಏನೂ ಹಾಕಿರ್ಲಿಲ್ಲ, ಲೈಕ್ ನಮ್ ಸ್ಕೂಲಿಂಗ್ ಡೇಸ್ ಅಲ್ಲಿ. ಸೊ ನಂದು ಯು ಜಿ ಮುಗಿಸಿದ್ ಬೀದರಲ್ಲಿ. ಅಲ್ಲಿ ಅಜ್ಜಿ ಅಜ್ಜ ಮನೆಯಲ್ಲಿ ಇರ್ತಿದ್ದೆ. ಅವಾಗ ಎಕ್ಸಾಮ್ ಟೈಮಲ್ಲಿ ಹೋದಾಗ ಅವರು ತುಂಬಾ ಸಪೋರ್ಟಿವ್ ಆಗಿದ್ರು. ಮೈ ಅಜ್ಜ ಅಜ್ಜಿ ಆಗ್ಲಿ, ಮಾಮ ಮಾಮಿ, ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿದ್ರು. ಕಲ್ಚರ್ ಬೀದರ್ನ ಡೀನ್ ಆಗಿದ್ದಾರೆ. ನಮ್ಮ ತಾಯಿ associate professor of sociology in Government First Grade Degree College, Mannalli, ಬೀದರಲ್ಲಿ. ನಾವು ಡೆಡಿಕೇಟ್ ಟು my family ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ತುಂಬಾ ಇನ್ಸ್ಪೈರಿಂಗ್ ಆಗಿ ನಮಗೆ ಯಾವತ್ತೂ ಇದು ಮಾಡಿದ್ದಾರೆ. So thank you so much.
ಬಂದಿದೆ ಆ್ಯಂಡ್ ನಂಗೆ ತುಂಬ ಖುಷಿ ಆಗ್ತಿದೆ, ಅಪ್ಪ ಅಮ್ಮಂಗೆ ಖುಷಿ ಆಗ್ತಿದೆ ತುಂಬ. ನಾನು ಹೈಯರ್ ಸ್ಟಡೀಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ sir, M Tech food ಟೆಕ್ನಾಲಜಿಯಲ್ಲಿ.
ಯಾವ ಸಬ್ಜೆಕ್ಟ್ ಇಲ್ಲೆಲ್ಲ ಮಾಡಿದ್ರು?
ಬಿ ಟೆಕ್ ಫುಡ್ ಟೆಕ್ನಾಲಜಿ ಮಾಡಿದೆ ಸರ್. ಸರ್, ಹೈಯರ್ ಸ್ಟಡೀಸ್ ಮಾಡಿ ಕಾಂಪಿಟೇಟಿವ್ ಅದೆಲ್ಲ ಟ್ರೈ ಮಾಡಬೇಕು ಆ್ಯಂಡ್ ಫುಡ್ ಇಂಡಸ್ಟ್ರೀಸಲ್ಲಿ ಎಕ್ಸ್ಪೀರಿಯನ್ಸ್ ತಗೋಬೇಕು ಅಂತ ಇದೆ ಸರ್.
ನಿಮ್ಮ ತಂದೆ ತಾಯಿಯರು ಏನು ಮಾಡ್ತಾರೆ?
ಅವರು ವ್ಯವಸಾಯ ಮಾಡ್ತಾರೆ ಸರ್. ಅಂದರೆ ಲೈಕ್ ಗವರ್ನಮೆಂಟ್ ಸೀಟ್ ತಗೊಂಡು ಇಲ್ಲಿ ಬಂದು ಹಾವೇರಿ, ರಾಮನಗರದಿಂದ ಹಾವೇರಿಗೆ ಬಂದು ಫುಡ್ ಟೆಕ್ನಾಲಜಿ ಓದಿ ಆ್ಯಂಡ್ ಇವಾಗ ಇಷ್ಟ ಆಗಿದೆ ಸರ್.
ಮಕ್ಕಳು ಈ ತರ ಓದಿ ತಂದೆ ತಾಯಿಗೆ ಒಂದು ಹೆಸರು ಕೊಟ್ರೆ ತುಂಬಾ ಒಳ್ಳೇದು ಅನ್ಸುತ್ತೆ ನಮಗೂ. ಇದು ಹೆಮ್ಮೆ ಹೆಮ್ಮೆ. ಐದು ಮೆಟ್ಲು ತಗೊಂಡಿರೋದಕ್ಕೋಸ್ಕರ ಹೆಮ್ಮೆ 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 ಅನಿಸ್ತಾ ಇದೆ ನಮ್ಗೆ. ಓದಿಸ್ ಮಕ್ಕಳಿಗೆ ಏನಾದ್ರು ಒಂದು ಎಜುಕೇಶನ್ ಕೊಡಬೇಕು ಅಂತ ತುಂಬಾ ಆಸೆ ಇತ್ತು. ಇವತ್ತು ಆ ಆಸೆ ನೆರವೇ ನೆರವೇರಿದೆ ತುಂಬಾ.
ಊರಲ್ಲಿ ವ್ಯವಸಾಯ ಎಷ್ಟು ನಿಮ್ದು?
ನಮ್ದು ಒಂದ್ ಎಕರೆ ಜಮೀನಿದೆ. ಇದು ರೇಷ್ಮೆ ಬೆಳಿತೀವಿ. ಇಂಪಾರ್ಟೆಂಟ್ ಅಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸೋದು ತುಂಬಾ ಇಂಪಾರ್ಟೆಂಟ್. ಕೂಲಿನಾದ್ರಲ್ಲಿ ಮಾಡಿ ಮಕ್ಕಳನ್ನ ಓದಿಸ್ಬೇಕು ಅಂತ ನಮ್ಮದೊಂದು ಆಸೆ ಐತೆ. ಆ ಆಸೆ ಇವತ್ತು ನೆರವೇರೈತೆ.
ಮುಂದೆ ನಿಮ್ಗೆ ಏನು ಮಾಡ್ಬೇಕಂತ?
ಅವಳ ಅವಳ ಎಜುಕೇಶನ್ ಎಲ್ಲ ಅವಳಿಗೆ ಸೇರಿದ್ದು. ಮುಂದೆ ಏನಾದ್ರು ಜಾಬ್ ಹೋಗ್ತೀನಿ ಅಂದ್ರೆ ಹೋಗ್ಬೋದು, ಇಲ್ಲ ಇನ್ನೂ ಓದ್ತೀನಿ ಅಂದ್ರೆ ಮು- ಮುಂದೆ ಓದಿಸ್ತೀವಿ.
ಸಂಶೋಧನೆಯಲ್ಲಿ ಅಧ್ಯಯನ ಮಾಡಿರುವಂಥ ಐದು ವಿದ್ಯಾರ್ಥಿಗಳಿಗೆ, ತೋಟಗಾರಿಕೆಯಲ್ಲಿ ಎಂ ಎಸ್ ಸಿ ಮಾಡಿದ ಹತ್ತು ವಿದ್ಯಾರ್ಥಿಗಳಿಗೆ, ಹೀಗೆ ಒಟ್ಟು ಮೂವತ್ತಾರು ವಿದ್ಯಾರ್ಥಿಗಳಿಗೆ ಘಟಿಕೋತ್ಸವದಲ್ಲಿ ಪದವಿ ಪ್ರದಾನ ನೆರವೇರಿಸಲಾಯಿತು. ತೋಟಗಾರಿಕೆ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಡಾಕ್ಟರ್ ವಿಷ್ಣುವರ್ಧನ್ ಸೇರಿದಂತೆ ಆಡಳಿತ ಮಂಡಳಿಯ ಸದಸ್ಯರು, ಇತರ ಗಣ್ಯಮಾನ್ಯರು, ಅಧಿಕಾರಿಗಳು ಭಾಗವಹಿಸಿದ್ದು, ಎಲ್ಲರೂ ಸಂಪ್ರದಾಯ ಉಡುಗೆ ತೊಡುಗೆ ಹಾಕಿಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ಗಮನ ಸೆಳೆಯಿತು. TV ten News, Bagalkot.